ಅಕ್ಷರದೀಪ ಸಾಹಿತ್ಯ ವೇದಿಕೆಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ಶ್ರಾವಣ ಸಂಭ್ರಮ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ನನ್ನ ಹೆಸರು ಶ್ರೀಮತಿ ಪಾರ್ವತಿ ಹಮ್ಗಿ, ಧಾರವಾಡದಿಂದ. ನನ್ನ ಈ ಶ್ರಾವಣದ ಒಂದು ಕವನದ ಶೀರ್ಷಿಕೆ ಶ್ರಾವಣ ಹಬ್ಬಗಳ ತೋರಣ. ಶಿವಧ್ಯಾನದ ಮಾಸ ಶ್ರಾವಣ ಬಂತು, ಸಂತಸ ತಂದಿತು. ನಾರಿಯರೆಲ್ಲ ಸೇರಲು ತವರಲಿ ಸಂಭ್ರಮ ತುಂಬಿ ತುಳುಕಿತ್ತು. ತಿಂಗಳು ಪೂರ್ತಿ ವಿಧ ವಿಧ ಸಿಹಿ ಸವಿಯಲು ಮನವು ಬಯಸಿತ್ತು. ಮಾವಿನ ತೋರಣ, ಹೋಳಿಗೆ ಹೂರಣ ಮನೆಯಲ್ಲಿ ಘಮ ಘಮಿಸಿತ್ತು. ಬಗೆ ಬಗೆ ಉಂಡಿ, ಕೋಡುಬಳೆ, ಚಕ್ಕುಲಿ ತಂಬಿಟ್ಟು, ಜರ್ತಾರಿ ಸೀರೆ ಕುಪ್ಪಸ ತೊಟ್ಟು, ಕೈತುಂಬ ಚುಕ್ಕಿಯ ಬಳೆಗಳ ತೊಟ್ಟು, ಅಜ್ಜಿ ಅಮ್ಮನ ಒಡವೆಗಳೆಲ್ಲ ಒಲವಿಂದ ಕೊರಳಲಿ ತೊಟ್ಟು, ಮಿರಮಿರ ಮಿನುಗಿದೆ ಹಣೆಯಲ್ಲಿ ಅರಿಶಿನ ಕುಂಕುಮದ ಬೊಟ್ಟು. ಜಿಟಿಪಿಟಿ ಮಳೆಯಲ್ಲಿ ಚಟಪಟ ನಡೆಯುತ್ತ, ನಾಗರ ಮೂರ್ತಿಗೆ ಭಕುತಿಯಲ್ಲಿ ಹಾಲನ್ನು ಎರೆಯುತ್ತ, ನೆನೆಗಡಲೆ ಅಳ್ಳು ಗೆಜ್ಜೆ ವಸ್ತ್ರವನ್ನಿಟ್ಟು ದೀಪವ ಬೆಳಗುತ್ತ, ತವರು ಮನೆ ಗಂಡನ ಮನೆಯವರೆಲ್ಲರ ಸೌಖ್ಯವ ಬೇಡುತ್ತ, ಗೆಳತಿಯರೊಡಗೂಡಿ ಝೊಯ್ಯನೆ ಜೋಕಾಲಿ ಆಡುವೆ, ವರ್ಷಧಾರೆಯ ರಭಸವ ಕಂಡು ಹರುಷದಿ ನಕ್ಕು ನಲಿಯುವೆ. ಶುಕ್ರಗೌರಿ ಮಂಗಳ ಗೌರಿಯ ಪೂಜಿಸಿ ಛಂದದ ವರವನ್ನು ಪಡೆವೆ. ತಣ್ಣನೆ ಗಾಳಿ ಚಳಿಯು ಸೋಕಲು ಶುಂಠಿ ಕಷಾಯ ಕುಡಿವೆ. ಪ್ರಕೃತಿಯೊಂದಿಗೆ ನಾನೂ ಶ್ರಾವಣ ಸಂಭ್ರಮದಿ ಪುಳಕಿತಗೊಂಡು ಪುನೀತಳಾಗುವೆ. ಧನ್ಯವಾದಗಳು. ಎಲ್ಲರಿಗೂ ಕೂಡ ಶ್ರಾವಣದ ಸಿಹಿ ನಮನಗಳು.